ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ನೇತ್ರ ನೋಡ್ಬಿಟ್ಟು ಬಂದು ಏನಾಯಿತು ನೇತ್ರಮ್ಮ, ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ದೃಷ್ಟಿ ಕೇಳ್ತಾ ಇರ್ತಾಳೆ. ಆದರೂ ಕೂಡ ನೇತ್ರ, ಏ ನೀವು ಒಬ್ಬಳು ಮುಸ್ರೆ ತಿಕ್ಕೋಳು, ಮುಸ್ರೆ ನಿನಗೋಸ್ಕರ ಕಾಯ್ತಾ ಇದೆ, ಹೋಗಿ ತಿಕ್ಕೋಗಿ ಮನೆ ಕೆಲಸದವಳು ಅಷ್ಟೇ ನೀನು ಅಂತ ಹೇಳ್ಬಿಟ್ಟು ರೇಗಾಡಿರ್ತಾಳೆ. ಹಾಗೆ ಹತ್ಕೊಂತ ಹೋಗಿ ಡೋರ್ನ ಲಾಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ದೃಷ್ಟಿ ಎಷ್ಟೇ ಏನಾಯಿತು ಅಂತ ಕೇಳೋಕ್ಕೂ ಟೈಮ್ ಕೊಡ್ದೇ ಮಾತಾಡ್ತಿರ್ತಾರೆ. ಅದನ್ನು ನೋಡ್ಬಿಟ್ಟು ದತ್ತನಿಗೂ ಕೂಡ ತುಂಬ ಕೋಪ ಬರುತ್ತೆ. ದೃಷ್ಟಿ ಹತ್ರ ಹೋಗ್ಬಿಟ್ಟು ಏ ಏನಕ್ಕೆ ಅವಳಿಗೆ ಬೇಜಾರು ಮಾಡೋಕ್ಕೆ ಹೋಗ್ತೀಯ ನೀನು, ನಿನ್ನ ಬುದ್ಧಿ ಇಲ್ವಾ ಅಂತೇಳ್ಬಿಟ್ಟು ದತ್ತ ಕೂಡ ದೃಷ್ಟಿನೇ ಬೈತಾ ಇರ್ತಾನೆ. ಅದು ಏನಾಯಿತು ಅಂದರೆ ರೀ, ಅವಳು ಏನಕ್ಕೆ ಅಳ್ತಾ ಇದ್ಲು ನೇತ್ರಮ್ಮ, ಅದಕ್ಕೆ ಕೇಳೋಕ್ಕಂತ ಹೋದೆ, ಡೋರ್ ತೆಗಿ ಅಂತ ಹೇಳ್ದೆ ರೀ ಅಂತ ಹೇಳ್ತಾಳೆ ದೃಷ್ಟಿ. ನಿನಗೆ ಏನಕ್ಕೆ ಬೇಕು, ಏನು ನೀನು ಅವಳ ಹತ್ರ ಹೋಗಬೇಡ ಅಂತ ಹೇಳಿರಲಿಲ್ವ ನಿನಗೆ ಅಂತೇಳ್ಬಿಟ್ಟು ದತ್ತ ಹೇಳ್ತಾ ಇರ್ತಾನೆ. ಆದರೆ ದೃಷ್ಟಿ, ಇಲ್ಲ ರೀ, ಅವಳು ಬೇಜಾರಾಗಿದ್ಲು ಅದಕ್ಕೋಸ್ಕರ ನಾ ಹೋದೆ ರೀ ಅಂತ. ಅವ್ರನ್ನ ನೀ ಏನು ಅವಳಿಗೆ ಸಂಬಂಧ ಕೇಳೋಕ್ಕೆ ಅಂತ ದತ್ತ ಕೇಳ್ತಾರೆ. ಅವರು ಅತ್ತಿಗೆ ಅಂತ ಹೇಳೋಷ್ಟರಲ್ಲಿ ಅವಳು ಒಪ್ಕೊಂಡಿದ್ರೆ ಮಾತ್ರ ಅದಕ್ಕೆ ಸಾಧ್ಯ, ಒಪ್ಕೊಂಡಿಲ್ಲ ಅಂದರೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ದತ್ತ ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ದೃಷ್ಟಿಗಂತೂ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ, ಏನು ನಾನು ಒಪ್ಕೊಳ್ತಾನೆ ಇಲ್ಲ ಇನ್ನು ಅಂತ ಹೇಳ್ಬಿಟ್ಟು ಅದು ಕೋಪ ಮಾಡಿಕೊಂಡು ದತ್ತನ ಬೈತಾ ಇರ್ತಾನೆ ದೃಷ್ಟಿಗೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. ಬೇರೆ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.